Belagavi ಉತ್ಸವದ ಹಿನ್ನೆಲೆಯಲ್ಲಿ ಬೆಳಗಾವಿಗೆ ಆಗಮಿಸಿದ ಕನ್ನಡ ಚಲನಚಿತ್ರ ನಟರನ್ನ ನೋಡಿ ಬೆಳಗಾವಿ ಜನರು ಸಂಭ್ರಮ ವ್ಯಕ್ತಪಡಿಸಿದರು. ಶನಿವಾರ ಬೆಳಗಾವಿಯ ಚೆನ್ನಮ್ಮ ವೃತ್ತಕ್ಕೆ ಆಗಮಿಸಿದ ನಟ Daali Dhananjaya, ಸತೀಶ್ ನಿನಾಸಂ, Sapthami Gowda, Vasishta Simha ಚೆನ್ನಮ್ಮನ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಪ್ರೇಕ್ಷಕರತ್ತ ಕೈ ಬೀಸುತ್ತಿದ್ದಂತೆ ಚೆನ್ನಮ್ಮ ವೃತ್ತದಲ್ಲಿ ಸೇರಿದ್ದ ಅಭಿಮಾನಿಗಳು ತಮ್ಮ ನೆಚ್ಚಿನ ನಟರನ್ನ ಕಂಡು ಸಂಭ್ರಮಿಸಿದರು. ನಟ Ninasam Satish ಮಾತನಾಡಿ, ಬೆಳಗಾವಿಯ ಉತ್ಸವದಲ್ಲಿ ಭಾಗವಹಿಸುತ್ತಿರುವುದು ಖುಷಿಯಾಗ್ತಿದೆ. ಕನ್ನಡದ ಕಾರ್ಯಕ್ರಮ ನಮಗೆ ಹ್ಯಾಪಿ ಆಗ್ತಿದೆ. ಬೆಳಗಾವಿಯ ಕನ್ನಡಿಗರು ಬೆಳಗಾವಿಯನ್ನ ಸೇಫ್ ಆಗಿ ಉಳಿಸಿಕೊಂಡಿದ್ದಾರೆ ಎಂದರು. ಗಡಿ ಭಾಗದಲ್ಲಿ ಕನ್ನಡಿಗರು ಗಟ್ಟಿಯಾಗಿ ಇದ್ದಾರೆ. ಅಣ್ಣ ಅವರು ಕಾಲದಿಂದಲೂ ಚಿತ್ರರಂಗದವರು ಕನ್ನಡಿಗರ ಜೊತೆಗೆ ಇದ್ದಾರೆ. ಸುಮ್ಮನೆ ಚಿತ್ರರಂಗದವರ ಬಗ್ಗೆ ಗಾಸಿಪ್ ಮಾಡ್ತಾರೆ. ಇಲ್ಲಿ ಕನ್ನಡಿಗರು ಮರಾಠಿಗರು ಒಂದಾಗಿ ಇದ್ದಾರೆ ಎಂದರು. ನಟ Daali Dhananjaya ಮಾತನಾಡಿ, ಬೆಳಗಾವಿಗೆ ಬರೋದೇ ದೊಡ್ಡ ಖುಷಿ. ಕನ್ನಡ ರಾಜ್ಯೋತ್ಸವದಲ್ಲೂ ಬೆಳಗಾವಿ ಉತ್ಸವಕ್ಕೆ ಬಂದಿದ್ದೇನೆ. ನಾಡು ನುಡಿ ವಿಚಾರದಲ್ಲಿ ಪ್ರೊಡಕ್ಟಿವ್ ಆಗಿ ಏನ್ ಮಾಡಬೇಕು ಮಾಡ್ತೀವಿ ಎಂದರು. ನಮ್ಮ ಜೀವನ ಅಂದ್ರೆ ನಮ್ಮ ಭಾಷೆ ಅಲ್ವಾ? ನಾಡು ನುಡಿ ವಿಚಾರಕ್ಕೆ ನಾವು ಇರಲೇಬೇಕು, ಇರ್ತೀವಿ, ಅದೇ ನಮ್ಮ ಉಸಿರು ಎಂದರು. ಅಭಿಮಾನಿಗಳು ಎಲ್ಲ ಕನ್ನಡ ಸಿನಿಮಾ ಖುಷಿಯಾಗಿ ನೋಡ್ರಿ. ನಿಮ್ಮ ನಿಮ್ಮ ಬದುಕು ದೊಡ್ಡದು ಅಲ್ವಾ? ನಿಮ್ಮ ಬದುಕು ಕಟ್ಟಿಕೊಂಡ್ರೆ ನಿಮ್ಮ ಸ್ಟಾರ್ಗಳಿಗೆ ಅದಕ್ಕಿಂತಲೂ ದೊಡ್ಡ ಖುಷಿ ಏನಿಲ್ಲ. ಅಭಿಮಾನಿಗಳಿಗೂ ಅವರವರ ಬದುಕು, ತಂದೆ ತಾಯಿ, ಫ್ಯಾಮಿಲಿ ಇರ್ತದೆ. ತಂದೆ ತಾಯಿ ಎಲ್ಲದಕ್ಕಿಂತ ದೊಡ್ಡದು. ಅಭಿಮಾನಿಗಳು ಹೊಡೆದಾಡುವ ಅವಶ್ಯಕತೆ ಇಲ್ಲ ಎಂದರು. ಕರವೇ ರಾಜ್ಯಾಧ್ಯಕ್ಷ ಪ್ರವೀಣ್ ಶೆಟ್ಟಿ ಮಾತನಾಡಿ, Belagavi Utsav ನಡೆಯುತ್ತಿದೆ, ಕನ್ನಡದ ಬಾವುಟ ರಾರಾಜಿಸುತ್ತಿದೆ, ಕನ್ನಡದ ನಟರು ಬೆಳಗಾವಿಗೆ ಬಂದಿದ್ದಾರೆ, ಖುಷಿಯಾಗುತ್ತದೆ. ಮಹಾರಾಷ್ಟ್ರ ಶಿವಸೇನೆ ಸಂಸದನಿಗೆ ಎಚ್ಚರಿಕೆ ನೀಡಿದರು. ಬೆಳಗಾವಿಯ ಡಿಸಿ ವಿರುದ್ಧ ಲೋಕಸಭೆ ಸ್ಪೀಕರ್ಗೆ ದೂರು ಕೊಡುವ ಕೆಲಸವಾಗಿದೆ. ಬೆಳಗಾವಿಯಲ್ಲಿ ಬೆಳಗಾವಿಯ ಹಿಡಿ ಮಣ್ಣನ್ನ ಮುಟ್ಟಲು ಸಾಧ್ಯವಿಲ್ಲ. ಇಲ್ಲಿ ಕನ್ನಡಿಗರು ಅಷ್ಟೊಂದು ಗಟ್ಟಿಯಾಗಿದ್ದಾರೆ ಎಂದರು. ಅನೇಕ ಸಂದರ್ಭಗಳಲ್ಲಿ ನಾಡದ್ರೋಹಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದೇವೆ. ಕನ್ನಡದ ವಿಚಾರದಲ್ಲಿ ಚಿತ್ರರಂಗ, ಸಾಹಿತಿಗಳು, ಕನ್ನಡದ ಅಧಿಕಾರಿಗಳು ಗಟ್ಟಿಯಾಗಿ ನಿಂತಿದ್ದಾರೆ ಎಂದರು.
ಇಲ್ಲ, ಭಾಳ ಖುಷಿ ಆಗುತ್ತೆ. ಯಾವಾಗ ಬಂದ್ರೂ ಇದೇ ಒಂದು ಅದ್ಭುತವಾದ ರಿಸೀವಿಂಗ್ ಇರುತ್ತೆ. ಆಮೇಲೆ ನಾನು ಆ, ಹೊಯ್ಸಳ ಶೂಟ್ಗೂ ಇಲ್ಲೇ ಇದ್ದೆ ಪೂರ್ತಿ, ನಮ್ಮ ಉತ್ತರಾಖಂಡ ಶೂಟ್ಗೂ ಇಲ್ಲೇ ಇದ್ವಿ, ಇಲ್ಲೇ ಸುತ್ತಮುತ್ತ ಮಾಡ್ತಾ ಇದ್ವಿ. ಆ್ಯಂಡ್ ನಮ್ಮ ಆ, ಪ್ರವೀಣ್ ಶೆಟ್ಟಿ ಸರು, ಅಭಿಲಾಷ್ ಅವರು, ಇವ್ರು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಕನ್ನಡ ರಾಜ್ಯೋತ್ಸವ ಮಾಡಿದಾಗೆಲ್ಲ ನಾನು ಬಂದಿದ್ದೀನಿ ಎಷ್ಟೊಂದು ಸರಿ. ಸೊ ಭಾಳ ಖುಷಿ ಆಗುತ್ತೆ. ಆ್ಯಂಡ್ ಈ ಸರಿ Belagavi Utsav ಇಷ್ಟು ಅದ್ದೂರಿಯಾಗಿ ನಡೀತಿರೋದು ನಮ್ಮ ಆ, ಕರ್ನಾಟಕ ರಕ್ಷಣಾ ಆ, ವೇದಿಕೆ ವತಿಯಿಂದ. ಆ್ಯಂಡ್ ಈ ಸರಿ ಶಿವಾನಂದ ನೀಲಣ್ಣನವರು ಅರ್ಪಿಸ್ತಾ ಇರೋದು ಬಹಳ ಖುಷಿ. ಆ್ಯಂಡ್ ಭಾಳ ಪ್ಯಾಷನೇಟ್ ವ್ಯಕ್ತಿ. ನಾನು ತುಂಬ ಇನ್ನೂ ಕಲ್ತಿಲ್ಲ, ಆ, ಆ, ನಾನು ಫೋನಲ್ಲಿ ಮಾತಾಡಿದ್ದಷ್ಟೇ. ಭಾಳ ಒಂದು ಪ್ಯಾಷನ್, ಎನರ್ಜಿ ಇಟ್ಕೊಂಡು ಬಹಳ ಆದರ್ಶಗಳನ್ನ ಇಟ್ಕೊಂಡಿದ್ದಾರೆ. ಸೊ ತುಂಬ ಅದ್ಧೂರಿಯಾಗಿ ಇಲ್ಲಿ ಆಚರಿಸ್ತಾ ಇದ್ದಾರೆ. ಬಹಳ ಒಳ್ಳೇದಾಗಲಿ. ಆ್ಯಂಡ್ ಅವ್ರಿಗೂ ಕೂಡ ಅವರು ಏನೇನು ಒಳ್ಳೆಯ ಕೆಲಸಗಳನ್ನ ಮಾಡಬೇಕು ಅಂದ್ಕೊಂಡಿದ್ದಾರೆ, ಅದಕ್ಕೆಲ್ಲ ಇನ್ನು ಬಹಳಷ್ಟು ಶಕ್ತಿ ಸಿಗಲಿ ಅಂತ ಹೇಳಿ ಹಾರೈಸ್ತೀನಿ.
ಅದು ಯಾವಾಗಲೂ ಇರುತ್ತೆ. ಪ್ರೊಡಕ್ಟಿವ್ ಆಗಿ ಏನೇನು ಮಾಡ್ಬೋದು ಎಲ್ಲದಕ್ಕೂ, ಆ್ಯಂಡ್ ಒಳ್ಳೆ ಎಲ್ಲ ಒಳ್ಳೆಯ ಡಿಸಿಷನ್ಗಳಿಗೆ, ಎಲ್ಲ ಆ, ಒಳ್ಳೆಯ ಲೀಡರ್ಸ್ ಜೊತೆ ಡೆಫಿನೆಟ್ಲಿ ನಾವು ಆ, ಇದ್ದೇ ಇರ್ತೀವಿ. ಆಗಲೇ ಸತೀಶ್ ಅವ್ರು ಹೇಳ್ದಂಗೆ ನಮ್ಮ ನಮ್ಮ ಜೀವ ಜೀವನನೇ ಭಾಷೆ ಅಲ್ವಾ? ಸೊ ಡೆಫಿನೆಟ್ಲಿ ಅದ್ರ ಜೊತೆಗೆ ನಾವು ಯಾವಾಗಲೂ ಇರಲೇಬೇಕು, ಅದೇ ಉಸಿರು.
ಸರ್, ಇತ್ತೀಚೆಗೆ ಸ್ಟಾರ್ ಹೀರೋಗಳ ಅಭಿಮಾನಿಗಳ ನಡುವೆ ಚೂರು ಕ್ಲಾಶಸ್ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಇಲ್ಲ, ಅಭಿಮಾನಿಗಳಿಗೆ ಸಿನಿಮಾ ನೋಡಿ ಆರಾಮಾಗಿ ಖುಷಿಯಾಗಿ ಎಲ್ಲ ಕನ್ನಡ ಸಿನಿಮಾಗಳನ್ನು ನೋಡಿ. ಆ್ಯಂಡ್ I think ನಿಮ್ಮ ನಿಮ್ಮ ಬದುಕುಗಳು ದೊಡ್ಡದಲ್ವಾ, ಅದನ್ನ ಗಟ್ಟಿಯಾಗಿ ಕಟ್ಕೊಳ್ಳಿ. ಅದಕ್ಕಿಂತ ಖುಷಿ I think ನಿಮ್ಮ ಸ್ಟಾರ್ಗಳಿಗೆ ಬೇರೆ ಯಾವುದೂ ಇರಲ್ಲ. ಎಲ್ರಿಗೂ ಅವ್ರವ್ರ ಬದುಕಿರುತ್ತೆ, ಅವ್ರವ್ರ ತಂದೆ ತಾಯಿ ಇರ್ತಾರೆ, ಅವ್ರವ್ರ ಫ್ಯಾಮಿಲಿ ಇರುತ್ತೆ. ಅದು ಎಲ್ಲದಕ್ಕಿಂತ ಬಹಳ ದೊಡ್ಡದು. ಸೊ ಹೊಡೆದಾಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಎಲ್ಲ ಚೆನ್ನಾಗಿ ಇತ್ಕೊಂಡು ಎಲ್ಲ ಸಿನಿಮಾನು ಸೆಲೆಬ್ರೇಟ್ ಮಾಡಿ. ಇಷ್ಟ ಆದಾಗ ಹೇಳಿ, ಇಷ್ಟ ಆಗಲಿಲ್ಲ ಅಂದ್ರೂ ಹೇಳಿ, ತಿದ್ಕೋತೀವಿ. ಸೊ ಎಲ್ಲ ಚೆನ್ನಾಗಿರೋಣ. Thank you.
ಇಲ್ಲಿಗೆ ಬಂದಾಗೆಲ್ಲ ಬಹಳ ಸಂತೋಷ ಆಗುತ್ತೆ. ಅಂಡ್ ಈ ಸಲ ನಮ್ಮ ಅಭಿ ಮತ್ತೆ ಆರ್ಗನೈಸ್ ಮಾಡಿದ್ದಾರೆ. ಅಂಡ್ ನಮ್ಮ ಶಿವಾನಂದ ನೀಲಣ್ಣನವರು ಸಮಾಜ ಸೇವಕರು ಬಹಳ ದೊಡ್ಡ ಕಾರ್ಯಕ್ರಮನ ಬೆಳಗಾವಿಲಿ, ಬಹುಶಃ ನಾನು ಇಷ್ಟು ದೊಡ್ಡ ಕಾರ್ಯಕ್ರಮ ನೋಡಿರಲಿಲ್ಲ, ಆ ಲೆವೆಲ್ಗೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದೊಂಥರ ಖುಷಿ ವಿಷಯ ನಮಗೆ. ಅದು ಕನ್ನಡದ ಕಾರ್ಯಕ್ರಮ ಅಂತಂದಾಗ we are very happy and ತುಂಬಾ ಖುಷಿ ಆಗುತ್ತೆ. ನನ್ನ ಜೊತೆಗೆ ಗೆಳೆಯ ಧನಂಜಯ ಅವರಾಗ್ಬೋದು, ನಮ್ಮ the rise of Ashoka ನಾಯಕಿ ಯಾರು ಸಪ್ತಮಿ ಅವರಾಗ್ಬೋದು, ಅಂಡ್ ನಮ್ಮ ಪ್ರವೀಣ್ ಶೆಟ್ಟರ್ ಇದ್ದಾರೆ. ಎಲ್ಲರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮ ನಡೀತಾ ಇರೋದು ತುಂಬಾ ಖುಷಿಯಾಗಿದೆ. ನಮ್ಮ ಇಡೀ ತಂಡ the rise of Ashoka ತಂಡ ಇವತ್ತು ಅಲ್ಲಿ ಪರ್ಫಾರ್ಮ್ ಮಾಡ್ತಾ ಇದೀವಿ ಅಂಡ್ ಪ್ರಮೋಷನ್ ಮಾಡ್ತಾ ಇದೀವಿ ಸಿನಿಮಾನ. ಅಂಡ್ ಎಲ್ಲರೂ ಸಿನಿಮಾ ನೋಡಿ ಹಂಗೆ ಬೆಳಗಾವಿ ಉತ್ಸವಕ್ಕೆ ಹಾರೈಕೆ ಇರ್ಲಿ, ಈ ಕಾರ್ಯಕ್ರಮ ಯಶಸ್ವಿ ಆಗ್ಲಿ. ನಮ್ಮ ನೀಲಣ್ಣನವರು ಇದೇ ತರ ಹತ್ತಾರು ಕಾರ್ಯಕ್ರಮಗಳನ್ನ ಮಾಡ್ಲಿ, ಹೆಸರುವಾಸಿ ಆಗ್ಲಿ ಅಂತ ಹಾರೈಸ್ತೀನಿ. Thank you.
ಬೆಳಗಾವಿಯಲ್ಲಿ ಇವತ್ತು ಅದ್ದೂರಿಯಾಗಿ Belagavi Utsav ನಡೀತಾ ಇದೆ. ಕನ್ನಡದ ಬಾವುಟಗಳು ರಾರಾಜಿಸ್ತಾ ಇದ್ದಾವೆ. ಕನ್ನಡದ ನಟರು, ಎಲ್ಲಾ ನಟರು ಬೆಳಗಾವಿಗೆ ಬಂದಿದ್ದಾರೆ. ಖುಷಿ ಆಗುತ್ತೆ. ಒಂದ್ ಕಡೆ ನಮ್ಮ ಜಿಲ್ಲಾಧಿಕಾರಿಗಳ ಮೇಲೆ ಲೋಕಸಭಾ ಸ್ಪೀಕರ್ಗೆ ದೂರನ್ನ ಕೊಡುವಂತ ಕೆಲಸ ಕಿಡಿಗೇಡಿಗಳು ಮಾಡ್ತಾ ಇದ್ದಾರೆ. ಬೆಳಗಾವಿ ಇರ್ಲಿ, ಬೆಳಗಾವಿಯ ಒಂದು ಹಿಡಿ ಮಣ್ಣನ್ನು ಮುಟ್ಲಿಕ್ಕೂ ಸಾಧ್ಯ ಇಲ್ಲ. ಇಲ್ಲಿಯ ಕನ್ನಡಿಗರು ಅಷ್ಟೊಂದು ಗಟ್ಟಿ ಗಟ್ಟಿಯಾಗಿದ್ದಾರೆ. ಅನೇಕ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದೀವಿ. ಇಡೀ ಕರ್ ಕನ್ನಡಿಗರು ಮತ್ತೆ ಕನ್ನಡ ಚಿತ್ರರಂಗ, ಕನ್ನಡದ ಸಾಹಿತಿಗಳು, ಕರ್ನಾಟಕದ ಅಧಿಕಾರಿಗಳು ಗಟ್ಟಿಯಾಗಿ ನಿಂತಿದ್ದಾರೆ. ಆ, ನಾವು ಯಾರಿಗೂ ಬರಬೇಡಿ ಅಂತ ಹೇಳಲ್ಲ, ಒಕ್ಕೂಟದ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಬರಲಿಕ್ಕೆ ಅವಕಾಶ ಇದೆ. ಇಂತಹ ಸಂದರ್ಭದಲ್ಲಿ ಒಬ್ಬ ಲೋಕಸಭಾ ಸದಸ್ಯ ಇಲ್ಲಿ ಕನ್ನಡಿಗರ ಕನ್ನಡಿಗರ ನಡುವೆ ದ್ವೇಷವನ್ನ ಬಿತ್ತಲಿಕ್ಕೆ ಬರ್ತೀನಂದ್ರೆ ಅದನ್ನ ನಮ್ಮ ಡಿ ಸಿ ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅಭಿನಂದನೆಗಳನ್ನ ಹೇಳ್ತೀನಿ. ನಮ್ಮ ಶಿವಾನಂದ ನೀಲಣ್ಣವರು, ನಮ್ಮ ಅಭಿಯವರು ಒಳ್ಳೆ ಕನ್ನಡದ ಉತ್ಸವವನ್ನು ಮಾಡೋದ್ರ ಮುಖಾಂತರ, ಎಲ್ಲ ಚಿತ್ರನ ನಟರನ್ನ ಕರೆಸೋದ್ರ ಮುಖಾಂತರ ಇಡೀ ದೇಶಕ್ಕೆ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಹೊರಟಿದ್ದಾರೆ. ಶುಭವಾಗ್ಲಿ. ಯಾವತ್ತೂ ನಾವು ಬೆಳಗಾವಿ ಪರವಾಗಿ ಇರ್ತೀವಿ, ಕನ್ನಡಿಗರ ಪರವಾಗಿ ಇರ್ತೀವಿ. ಕನ್ನಡಕ್ಕೆ ಏನೇ ತೊಂದರೆ ಆದ್ರೂ ಸುಮ್ಮನೆ ಇರಲ್ಲ. ನಾನು ಗಡಿ ಭಾಗದಿಂದ ಬರ್ತಾ ಇದ್ದೀನಿ. ಇವತ್ತು ಸುಗ್ರೀವಾಜ್ಞೆದಂದಿಯೇ ಸರ್ಕಾರ ನಾಮಫಲಕ ಶೇಕಡ ಅರವತ್ತು ಭಾಗ ಇರಲೇಬೇಕಂತ. ಆದ್ರೆ ಗಡಿ ಭಾಗದಲ್ಲಿ ಇವತ್ತು ಸಹ ಬದಲಾವಣೆ ಆಗಿಲ್ಲ. ಇಲ್ಲಿ ಡಿ ಸಿ ಅವರು ಆ ಕೆಲಸವನ್ನ ಮಾಡ್ಬೇಕನ್ನೋ ಒತ್ತಾಯವನ್ನು ಸಹ ಮಾಡ್ತಾ ಇದ್ದೇನೆ.
ಡಿ ಸಿ ಅವರ ಬೆನ್ನಿಗೆ ತಾವೆಲ್ಲ ತಮ್ಮ ಸಂಘಟನೆ.
ಖಂಡಿತವಾಗಲೂ ಡಿ ಸಿ ಅವರ ಬೆನ್ನಿಗೆ ಇಡೀ ಸರ್ಕಾರ, ವಿರೋಧ ಪಕ್ಷ, ಕನ್ನಡಿಗರು, ಕನ್ನಡದ ನಟರು, ಕನ್ನಡ ಹೋರಾಟಗಾರರು ಗಟ್ಟಿಯಾಗಿದ್ದೀವಿ. ಯಾವುದಕ್ಕೂ ಅಂಜಬೇಕಾಗಿಲ್ಲ. ಅಂತ ಸಂದರ್ಭ ಬಂದ್ರೆ ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ.
ಬಹಳ ಖುಷಿ ಆಗ್ತಾ ಇದೆ. ಆ, ಪ್ರವೀಣ್ ಪ್ರವೀಣ್ ಶೆಟ್ಟಿ ಅವ್ರಿಗೆ, ಶಿವಾನಂದ್ ಅವ್ರಿಗೆ ಕೃತ್ ಅಂದ್ರೆ ಅಭಿನಂದನೆಗಳು. ಇಷ್ಟು ದೊಡ್ಡ ಮಟ್ಟಕ್ಕೆ Belagavi Utsav ನಡೆಸ್ತಾ ಇದ್ದಾರೆ. ಅದಲ್ಲದೆ ಸಾಕಷ್ಟು ವರ್ಷದಿಂದ ಅಭಿಲಾಷ್ ಅವರು ನನ್ನನ್ನ ಕರೀತಾ ಇದ್ರು ಬೆಳಗಾವಿ ಉತ್ಸವಕ್ಕೆ, ಯಾವ್ದೋ ಕಾರಣದಿಂದ ಬರ್ಲಿಕ್ಕಾಗ್ಲಿಲ್ಲ. ಬಟ್ ಈ ಸತಿ ರೈಸ್ ಆಫ್ ಅಶೋಕ ತಂಡ ಹಾಗೂ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ಈ ಸತಿ ಬೆಳಗಾವಿ ಉತ್ಸವಕ್ಕೆ ಬರಕ್ ಸಾಧ್ಯ ಆಯ್ತು. ಸೊ ಬಹಳ ಖುಷಿ ಇದೆ. ಸಂಜೆ ಆ ಹೋಗಿ ಕಾರ್ಯಕ್ರಮ ನೋಡಕ್ಕೆ ಖುಷಿ ಆಗಿದೆ.
ಮೇಡಮ್, ಬೆಳಗಾವಿ ಅಂತಂದ್ರೆ ಒಂಥರ ಕನ್ನಡದ ಗಟ್ಟಿ ನೆಲ. ಸೊ ಇವತ್ತು ಅಲ್ಲಿ ಬಂದಿದ್ರಿ, ಹೇಗೆ ಅನಿಸ್ತಾ ಇದೆ?
ಬಹಳ ಖುಷಿ ಆಗ್ತಾ ಇದೆ. ಬಂದಿದ್ವಿ ಮುಂಚೆನೂ ಬೆಳಗಾವಿಗೆ ಬಂದಿದ್ದೀನಿ. ಆ ಬ- ಈ ಸತಿ ಬೆಳಗಾವಿ ಉತ್ಸವಕ್ಕೆ ಬಂದಿರೋದು ಇನ್ನೂ ಬಹಳ ಖುಷಿ ಇದೆ.
ಕೆಲವೊಂದಿಷ್ಟು ಅಭಿಮಾನಿಗಳು ಕಿತ್ತಾಡ್ಕೊಳ್ತಾ ಇದ್ದಾರೆ, ಏನ್ ಕಿವಿ ಮಾತು ಹೇಳ್ತೀರಿ ಅಭಿಮಾನಿಗಳಿಗೆ?
ಹೇಳಿದ್ರಲ್ಲ ಇದು ಇವಾಗ ಆಗ್ಲೇ ಧನಂಜಯ ಅವರು ಅಷ್ಟೇ. ಅಂದ್ರೆ ಎಲ್ರು ಸಿನಿಮಾ ನೋಡಿ, ಸಿನಿಮಾ ಮಾಡ್ತಾ ಇರೋದೇ ಕನ್ನಡದಲ್ಲಿ. ಕನ್ ನೀವೇನ್ ಹೇಳ್ತಾ ಇದ್ದೀರಾ ಕನ್ನಡ ಹೋರಾಟ ಅಂತ, ಕನ್ನಡ ಸಿನಿಮಾಗಳೂನು ಅದ್ರದ್ದು ಒಂದು ಹೋರಾಟನೇ. ಅಷ್ಟು ಸಿನಿಮಾಗಳು ಆಗ್ತಾ ಇದೆ ಕನ್ನಡದಲ್ಲಿ ಅಂತ ಹೇಳಿದಾಗ ನಾವು ಅದನ್ನ ಕನ್ನ ಸಿನಿಮಾಗಳು ಮಾಡ್ತಾ ಇರೋದು ಅದನ್ನ ಬೆಳ್ಸಕ್ಕೋಸ್ಕರನೇ. ಸೊ ಅದಕ್ಕೋಸ್ಕರ ಆ, ಕನ್ನಡ ಸಿನಿಮಾಗಳು ಯಾವ್ದೇ ಬಂದ್ರೂನು, ಯಾ ಹೀರೋ ಯಾವ್ದೇ ಹೀರೋಯಿನ್ ಯಾರೇ ಇದ್ರೂನು ಎಲ್ರೂ ಸಪೋರ್ಟ್ ಮಾಡಿ. ಆ ಅದರಿಂದ ಕಲಾವಿದ್ರು ಬೆಳೀತಾರೆ, ಅವ್ರ ಮನೆಗಳು ಬೆಳೆಯುತ್ತೆ, ಸಾಕಷ್ಟು ಜನಕ್ಕೆ ಜೀವ ಸಿಗುತ್ತೆ, ಜೀವನ ಸಿಗುತ್ತೆ. ಸೊ ಅದಕ್ಕೋಸ್ಕರ ಅದ್ರ ಅಗತ್ಯ ಇಲ್ಲ. ಸ್- ನೀವು ಎಲ್ರು ಸಿನಿಮಾನು ಬಂದು ಸಪೋರ್ಟ್ ಮಾಡಿ.
Vinod Kolkar, K M M news, Belagavi.